ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ವಿರೋಧಿ ಕಮಲ ಹಾಸನ್ಗೆ, ಕನ್ನಡ ಭಾಷೆಯನ್ನು ಕೀಳವಾಗಿ ಮಾತಾಡಿರುವ ಕಮಲ ಹಾಸನ್ಗೆ ಯಾತಕ್ಕಾಗಿ ಹೋರಾಟ?
ಮೂರು ದಿನಗಳ ಹಿಂದೆ ಒಂದು ವೇದಿಕೆಯಲ್ಲಿ ಶಿವರಾಜ್ ಕುಮಾರ್ ಅವರ ಅನುಪಸ್ಥಿತಿಯಲ್ಲಿ ಅಲ್ಲ ಉಪಸ್ಥಿತಿ ಕನ್ನಡದ ಬಗ್ಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಹೊಗಳ್ತಾ ಹೊಗಳ್ತಾ ತಮಿಳಿಂದ ಹುಟ್ಟಿತ್ತು ಕನ್ನಡ ಅಂತ ಹೇಳಿ ಕನ್ನಡ ನಾಡಿನ ಜನತೆಗೆ ನೋವಾಗಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದು ಆತನ ತಮಿಳಿನ ವ್ಯಾಮೋಹನೋ ಇಲ್ಲ ಅಲ್ಲಿ ಜನರನ್ನ ಮನ ಮನವೊಲಿಸೋಕೆ ಏನಾದ್ರೂ ಈ ರೀತಿ ಮಾತಾಡಿದ್ರು, ಹುಚ್ಚುಚ್ಚಾಟ ಈ ರೀತಿ ಮಾಡಿದಕ್ಕಾಗಿ ಮಣ್ಣಿಂದಲೇ ನಮ್ಮ ಕನ್ನಡ ಪರ ಸಂಘಟನೆಗಳು, ರಾಜಕಾರಣಿಗಳು ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ, ಅದನ್ನ ಖಂಡಿಸಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಕ್ಷಮೆ ಯಾಚಿದಿಲ್ಲ ಅಂತ ಮತ್ತೆ ಇನ್ನೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಾ ಇದ್ದಾರೆ. ನಾನು ಕನ್ನಡದ ಮೇಲೆ ಪ್ರೀತಿ ಇರೋದಕ್ಕಾಗಿ ಹೇಳಿದ್ದೇನೆ ಅಂತಾರೆ. ಹಾಗಾಗಿ ಕನ್ನಡದ ಪ್ರೀತಿ ನಾವು ಐದನೇ ತಾರೀಕಿಗೆ ಒಂದು ಏನು thug life ಅಂತ ಫಿಲಿಂ ರಿಲೀಸ್ ಆಗುತ್ತಲ್ಲ, ಅವತ್ತು ನಾವು ತೋರಿಸ್ತೀವಿ. ಕರ್ನಾಟಕದಲ್ಲಿ ಅದು ಯಾವ ರೀತಿ ಬಿಡುಗಡೆ ಮಾಡ್ತಾನೋ, ಯಾವ ರೀತಿ ಪ್ರದರ್ಶನ ಮಾಡ್ತಾನೋ ಅವತ್ತು ನಾವು ನೋಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರಾದ್ರೂ ಕನ್ನಡದ ಬಗ್ಗೆ ಈ ರೀತಿ ಅವಹೇಳನಕಾರಿ ಮಾತುಗಳನ್ನ ಆಡಿದ್ರೆ ಅವ್ರಿಗೆ ಏನಂಬುದು ಗೊತ್ತಾಗಂತ ಕೆಲಸ ನಾವು ಐದನೇ ತಾರೀಕು ಮಾಡ್ತಾ ಇದ್ದೀವಿ. ಫಿಲಿಂ ರಿಲೀಸ್ ಆಗದಂಗೆ ಹಂಗೇನಾದ್ರೂ ಆತ ಕಾನೂನು ಮೊರೆ ಹೋಗಿ ಏನಾದ್ರೂ ಪೋಲ್ ಡಿಪಾರ್ಟ್ಮೆಂಟ್ ನನಗೆ ನನ್ನ ಇದೆ ಇದೆ ಸರ್ಕಾರ ನಿಂತಿದೆ ಅಂತ ಏನಾದ್ರೂ ಬಂದು ಉಚ್ಚಾಟಕ್ಕೆ ಬಂದು ಬಿಡುಗಡೆ ಮಾಡಿದ್ರೆ ಅಂತ ಅಂತ ಥಿಯೇಟರ್ಗೆ ಹೋಗಿ ನಮ್ಮ ಕನ್ನಡ ಪರ ಸಂಘಟನೆ ಎಲ್ಲರೂ ಹೋಗಿ ಆ ಧ್ವಂಸ ಮಾಡುವಂತ ಕೆಲಸ ಮಾಡ್ತೀವಿ, ಅದನ್ನ ನಿಂದ್ರಿಸುವಂತ ಕೆಲಸ ಮಾಡ್ತೀವಿ. ಆಗ್ತಾರ ಆಗ್ಲಿ. ಇದು ಬರೀ ನಮ್ಮ ಊರಿಂದಲ್ಲ, ಇಡೀ ರಾಜ್ಯಾದ್ಯಂತ. ಜೈ ಬಾಲಯ್ಯ, ಜೈ ಬಾಲಯ್ಯ.